ಕ್ರೀಡಾಧಿಕಾರಿ ವಿರುದ್ಧ ಉಮೇಶ್ ಮುದ್ನಾಳ್ ಕ್ರಮಕ್ಕೆ ಆಗ್ರಹ. ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡಲು ಸರ್ಕಾರ ಸಾಕಷ್ಟು ಹಣ ಖರ್ಚು ಮಾಡುತ್ತದೆ. ಅಲ್ಲದೆ ಕ್ರೀಡಾಪಟುಗಳಿಗೆ ಅಗತ್ಯ ಸಾಮಗ್ರಿ, ಕ್ರೀಡಾ ಕಿಟ್ ಎಲ್ಲವೂ ಕೊಡುತ್ತಾ ಇದೆ. ಆದರೆ ಯಾದಗಿರಿ ನಗರದ ಜಿಲ್ಲಾ ಕ್ರೀಡಾಂಗಣದ ಕೊಠಡಿ ಒಂದರಲ್ಲಿ ರಾಶಿ ರಾಶಿ ಸಾಮಗ್ರಿ ತುಕ್ಕು ಹಿಡಿಯುತ್ತಿವೆ. ವಿಚಾರ ಗೊತ್ತಾದ ಕೂಡಲೇ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಸ್ಥಳಕ್ಕೆ ಭೇಟಿ ನೀಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಗೆ ಹಿಂದುಳಿದ ಜಿಲ್ಲೆಯ ಮಕ್ಕಳು ಕ್ರೀಡೆಯಲ್ಲಿ ಮುಂದುವರಿಯಲಿ ಅಂತ ರಾಜ್ಯ ಸರ್ಕಾರ ಸಾಕಷ್ಟು ಯೋಜನೆ ರೂಪಿಸಿದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕ್ರೀಡಾ ಸಾಮಗ್ರಿ ನೀಡಿದೆ. ಆದರೆ ಬಳಕೆಯಾಗದೆ ಜಾಡು ಹಿಡಿಯುತ್ತಿವೆ. ಕ್ರೀಡಾಪಟುಗಳು ಕೇಳಿದ್ರೂ ಸಹ ಕೊಡ್ತಿಲ್ಲವೆಂದು ಕ್ರೀಡಾಧಿಕಾರಿ ರಾಜು ಬಾವಿಹಳ್ಳಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೂಡಲೇ ಕ್ರೀಡಾ ಸಾಮಗ್ರಿ ಬಳಕೆಗೆ ಕೊಡದೇ ಇದ್ದರೆ ಕ್ರೀಡಾಂಗಣದ ಮುಂಭಾಗದಲ್ಲಿನ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಲೋಕೇಶ್, ಪವನ್, ಶಿವು, ಪ್ರಭು ಸೇರಿದಂತೆ ಅನೇಕ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. ತುರ್ತಾಗಿ ಜಿಲ್ಲಾಧಿಕಾರಿಗಳು ಕ್ರೀಡಾಪಟುಗಳಿಗೆ ಬಳಕೆ ಆಗದ ಕ್ರೀಡಾ ಸಾಮಗ್ರಿಗಳು ಕೊಠಡಿಯಲ್ಲಿಯೇ ಕುಳಿಯುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ತಪ್ಪಿತಸ್ಥರ ಮೇಲೆ ಕ್ರಮ ಕಾನೂನಿನ ಕಠಿಣ ಕೈಗೊಂಡು 24 ಗಂಟೆಗಳಲ್ಲಿ ಎಲ್ಲಾ ಶಾಲೆ ಕಾಲೇಜುಗಳಿಗೆ ವಿತರಣೆ ಮಾಡಬೇಕು ಮತ್ತು ಕ್ರೀಡಾಂಗಣ ಒಳಗಡೆ ಅಳವಡಿಸಿ ಕ್ರೀಡಾಪಟು ಮತ್ತು ವಾಯುವಿಹಾರಕ್ಕೆ ಬರುವಂತಹ ಸಾರ್ವಜನಿಕರಿಗೆ ಅನುಕೂಲ ಮಾಡಲು ಮುಂದಾಗಬೇಕು. ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದ್ದಾರೆ.
ಏನಂತ ಇದು ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಇತ್ತು ಅದು ಡೋರ್ ಸಲುವಾಗಿ ಯಾವಾಗ ಎಷ್ಟು ದಿನದಿಂದ ಹಂಗೆ ಓಪನ್ ಇದೆ, ಎಷ್ಟು ಜನ ಬಂದು ಹೋಗಿದಾರ, ಎತ್ಕೊಂಡು ಹೋಗಿದಾರ ಅಂತ ಯಾವ್ದು ಮಾಹಿತಿ ಇಲ್ಲ. ಏನು? ಇದೇ ಏನ್ ಸಾಮಾಗ್ರಿ ಅವ್ರಿಗೆ ಮುಂದಿನ ಟೈಮಲ್ಲಿ ಒಂದು ಬಾಸ್ಕೆಟ್ ಬಾಲ್ ನಿಮ್ಗೆ ಹಾಕಿದ್ದು ಚೆನ್ನಾಗಿ ಕ್ರೀಡಾದಲ್ಲಿ ಕೆಲಸ ಮಾಡೋದು. ಅದೇ ಇವಾಗ ಏನ್ ಸದ್ಯಕ್ಕೆ ಏನೇನ್ ಸಾಮಾಗ್ರಿ ಇದೆ, ಅಟ್ಲೀಸ್ಟ್ ಇದನ್ನ.
ಅಣ್ಣ, ಲೈಟ್.